ಎಲ್ಲರಿಗೂ ನಮಸ್ಕಾರ. SLV Astro YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಾಂತಕುಮಾರ್. ಈ ದಿನ ನಾನು basic astrology ಬಗ್ಗೆ ಹೇಳ್ಕೊಡೋದಕ್ಕೆ ಬಂದಿದ್ದೀನಿ. ಕಲಿಬೇಕಂತ ಆಸೆ ಇದೆ, ಎಲ್ಲಿಂದ ಸ್ಟಾರ್ಟ್ ಮಾಡೋದು, ಯಾರು ಟ್ರೈನಿಂಗ್ ಕೊಡ್ತಾರೆ, ಯಾರು ಹೇಳ್ಕೊಡ್ತಾರೆ ಅಂತ ನಿಮಗೆ ತುಂಬಾ ಕನ್ಫ್ಯೂಷನ್ ಇರ್ಬೋದು. ಅದಕ್ಕೆ ನಾನು basic ಇಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ನಿಮಗೆ ಖಂಡಿತವಾಗಿಯೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಕಮೆಂಟ್ ಅಲ್ಲಿ ಬರೀರಿ ಯಾವ ರೀತಿ ನಾನು ಇಂಪ್ರೂವ್ ಮಾಡ್ಕೋಬೇಕು ಅಂತ. ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜ್ಯೋತಿಷ್ಯ ಎಂದ್ರೆ ಏನು? ಜ್ಯೋತಿಷ್ಯ ಯಾವ ಆಧಾರದ ಮೇಲೆ ರಚಿಸಲಾಗಿದೆ? ಇಲ್ಲಿ ಜ್ಯೋತಿ ಅಂದ್ರೆ ಬೆಳಕು, ಅಸ್ಯ ಎಂದ್ರೆ ಕೊಡುವುದು ಅಂತ ಅರ್ಥ. ಅಂದ್ರೆ ಭವಿಷ್ಯದಲ್ಲಿ ಬೆಳಕು ಕೊಡುವುದು ಎಂದರ್ಥ. ಇದು ಬ್ರಹ್ಮಾಂಡದಲ್ಲಿರುವ ಆಕಾಶಕಾಯಗಳ ಆದಂತಹ ಅಂದ್ರೆ ಗ್ರಹಗಳು, ಉಪಗ್ರಹಗಳು, ನಕ್ಷತ್ರಗಳು, ಇವುಗಳು ಭೂಮಿಯ ಮೇಲೆ ವಾಸ ಮಾಡುವಂತಹ ಪ್ರಾಣಿ ಪಕ್ಷಿಗಳ ಮೇಲೆ ಯಾವ ರೀತಿ ಪ್ರಭಾವ ಬೀರ್ತವೆ ಅನ್ನೋದ್ರ ಮೇಲೆ ರಚಿಸಲಾಗಿದೆ. ಇದನ್ನು ನಾವು ಜ್ಯೋತಿಷ್ಯ ನಂಬಿದ್ರು ನಂಬದೇ ಇದ್ರು ಅವುಗಳ ಪ್ರಭಾವ ಅವು ಬೀರ್ತಾನೆ ಇರ್ತವೆ. ಇದರಲ್ಲಿ ಎರಡು ವಿಧ ಜ್ಯೋತಿಷ್ಯ ಶಾಸ್ತ್ರದಲ್ಲಿ, ಒಂದು ಖಗೋಳಶಾಸ್ತ್ರ, ಇನ್ನೊಂದು ಜ್ಯೋತಿಷ್ಯ ಶಾಸ್ತ್ರ. ಇಲ್ಲಿ ಖಗೋಳಶಾಸ್ತ್ರದಲ್ಲಿ ಅಂದ್ರೆ ಫಿಸಿಕಲ್ ಪ್ಲಾನೆಟ್ಸ್ ಯಾವ್ದಿದೆ, ಸೂರ್ಯನಿಂದ ಏನ್ ಸೌರಮಾನದಲ್ಲಿ ಯಾವ ಯಾವ ಗ್ರಹಗಳಿದೆ ಅವುಗಳ ಅಧ್ಯಯನದ ಬಗ್ಗೆ ತಿಳಿಸಲಾಗುತ್ತದೆ. ಎರಡನೇದು ಬಂದ್ಬಿಟ್ಟು ಜ್ಯೋತಿಷ ಶಾಸ್ತ್ರ. ಇವುಗಳನ್ನ ಬಳಸ್ಕೊಂಡು ಅಂದ್ರೆ ಖಗೋಳಶಾಸ್ತ್ರವನ್ನ ಬಳಸ್ಕೊಂಡು ಜ್ಯೋತಿಷ ಶಾಸ್ತ್ರದಲ್ಲಿ ಸಿದ್ಧಾಂತಗಳನ್ನು ರಚಿಸಿದ್ದಾರೆ. ಅಂದ್ರೆ ಒಂದು ಗ್ರಹ ಯಾವ ಸ್ಪೀಡಲ್ಲಿ ತಿರುಗುತ್ತೆ, ಯಾವಾಗ ಯಾವ ರಾಶಿಯ ಮೇಲೆ ಪರಿಭ್ರಮಣ ಆಗ್ತಾ ಇರುತ್ತೆ, ಇದನ್ನ ತಿಳ್ಕೊಂಡು ಅವರು ಜ್ಯೋತಿಷ ಶಾಸ್ತ್ರವನ್ನ ರಚನೆ ಮಾಡಿದ್ದಾರೆ. ಮತ್ತೆ ಅದೇ ರೀತಿ ಅದರ ಮುಖಾಂತರನೇ ಫಲ ನಿರೂಪಣೆಗಳು ಇರುತ್ತೆ. ನಮ್ಮ ವೇದಗಳು ಹೇಳುವಂತೆ ನಮ್ಮ ಬ್ರಹ್ಮಾಂಡ ಒಂದು ಖಂಡ ಮಂಡಲವಾಗಿದೆ ಅಷ್ಟೇ. ಇದಕ್ಕೆ ಆದಿ ಮತ್ತೆ ಅಂತ್ಯ ಅನ್ನೋದೇ ಇಲ್ಲ. ಬ್ರಹ್ಮಾಂಡದಲ್ಲಿ ಲಕ್ಷಾಂತರ ಲಕ್ಷಾಂತರ ಕೋಟಿ ನಕ್ಷತ್ರ ಪುಂಜಗಳಿದಾವೆ. ಅಂದ್ರೆ ಒಂದೊಂದು ನಕ್ಷತ್ರ ಪುಂಜದಲ್ಲೂ ಅದೆಷ್ಟೋ ಪುಂಜ ಅಂತಂದ್ರೆ ಅದು ಗುಂಪು, ಆ ಗುಂಪಿನಲ್ಲಿ ಎಷ್ಟೋ ಮತ್ತೆ ಸಾವಿರಾರು ನಕ್ಷತ್ರಗಳು ಬರ್ತವೆ. ಅಂದ್ರೆ ಇದು ಮಿಲ್ಕಿ ವೇ ಏನಂದ್ರೆ ಇದು ಕ್ಷೀರಪಥ ಅಂತ ಹೇಳ್ತೀವಿ. ಇದರಲ್ಲಿ ಸೂರ್ಯನಂತೆ ಲಕ್ಷಾಂತರ ಕೋಟ್ಯಾಂತರ ನಕ್ಷತ್ರಗಳಿದಾವೆ. ಸೂರ್ಯನೊಬ್ಬ ಚಿಕ್ಕದು, ಸೂರ್ಯನಿಗಿಂತ ಚಿಕ್ಕದು ಇದೆ, ದೊಡ್ಡದು ಇದೆ, ಸೂರ್ಯನಿಗಿಂತ ಸಾವಿರಾರು ಪಟ್ಟು ದೊಡ್ಡ ನಕ್ಷತ್ರಗಳು ಇವೆ. ನಮ್ಮ ಸೌರಮಂಡಲದಲ್ಲಿ ನಾವು ಸೂರ್ಯನನ್ನ ಒಂದು ನಕ್ಷತ್ರ ಅಂತ ಪರಿಗಣನೆ ಮಾಡ್ತೀವಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅದನ್ನ ಗ್ರಹ ಅಂತ ಪರಿಗಣನೆ ಮಾಡ್ತೀವಿ. ನಮ್ಮ ಸೌರಮಾನದಲ್ಲಿ ಒಟ್ಟು 9 ಗ್ರಹಗಳಿದೆ. ಆದ್ರೆ ಖಗೋಳಶಾಸ್ತ್ರದ ಪ್ರಕಾರ ಸೂರ್ಯ ಒಂದು ನಕ್ಷತ್ರ, ಆದ್ರೆ ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂರ್ಯನ ಒಂದು ಗ್ರಹ. ಆಮೇಲೆ ಚಂದ್ರನು ಅಲ್ಲಿ ಉಪಗ್ರಹ, ಭೂಮಿಗೆ ಉಪಗ್ರಹ. ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅವನು ಒಂದು ಗ್ರಹವಾಗಿ ಪರಿಗಣನೆ ತಗೊಂತಾ ಇದೀವಿ. ಇಲ್ಲಿ ರಾಹು ಕೇತುಗಳನ್ನ ನಾವು ಗ್ರಹಗಳನ್ನಾಗಿ ಪರಿಗಣಿಸಿದೇವಿ. ಫಿಸಿಕಲ್ ಆಗಿ ಅಂದ್ರೆ ಪರಿಗಣನೆಗೆ ಕಾಣಿಸೋದಿಲ್ಲ, ಇದು ಒಂದು ಕಾಲ್ಪನಿಕ ಇದ್ರ ಪ್ರಕಾರ ನಾವು ರಾಹುಕೇತುವಿನ ಗಣನೆಯನ್ನ ತಗೊಂತೀವಿ. ಚಿತ್ರದಲ್ಲಿ ನೀವು ಹೇಳ್ಬೋದು, ಇಲ್ಲಿ ಸೂರ್ಯನಿಗೆ ಚಲನೆ ಇಲ್ಲದೆ ಇರೋದ್ರಿಂದ ಸೂರ್ಯನನ್ನ ನಾವು ಏನ್ ಮಾಡ್ತಿದೀವಿ, ಭೂಮಿಯ ಜಾಗಕ್ಕೆ ಹಾಕ್ಬಿಟ್ಟು ಭೂಮಿಯನ್ನ ಸೂರ್ಯನ ಜಾಗಕ್ಕೆ ಕೇಂದ್ರವನ್ನು ಮಾಡ್ಕೊಂಡಿದೀವಿ. ಇಲ್ಲಿ ಕೇಂದ್ರ ಭೂಮಿಯನ್ನ ಕೇಂದ್ರ ಮಾಡ್ಕೊಂಡು ಉಳಿದ ಗ್ರಹಗಳನ್ನ ನಾವು ಪರಿಗಣನೆ ತಗೊಂತಾ ಇದೀವಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಮೊದಲು ಭೂಮಿಗೆ ಉಪಗ್ರಹವಾದ ಚಂದ್ರ, ಇಲ್ಲಿ ಚಂದ್ರ, ಬುಧ, ಶುಕ್ರ, ರವಿ, ಕುಜ, ಗುರು, ಶನಿ. ಇಲ್ಲಿ ಅತಿಯಾಗಿ ಫಾಸ್ಟ್ ಆಗಿ ತಿರುಗೋದು ಚಂದ್ರ ಆದ್ರೆ ಇಲ್ಲಿ ನಿಧಾನವಾಗಿ ತಿರುಗೋದು ಶನಿ ಭಗವಾನರಾಗ್ತಾರೆ. ಅವರ ಸ್ಪೀಡ್ ಸಮೇತ ನಾನು ಇಲ್ಲಿ ಬರ್ದಿರ್ತೀನಿ. ಅನೇಕ ಗ್ರಹಗಳಿದೆ ನೋಡಿ, ಮೇಷ, ವೃಷಭ, ಮಿಥುನ. ಇಲ್ಲಿ ಆಂಟಿ ಕ್ಲಾಕ್ ವೈಸ್ ಇದೆ. ಇದು ಚಿತ್ರ ನೋಡಿ ಕನ್ಫ್ಯೂಷನ್ ಆಗ್ಬೇಡಿ, ಇದು ಆಂಟಿ ಕ್ಲಾಕ್ ವೈಸ್ ಇದೆ. ಇದು ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ. ಇಲ್ಲಿ 12 ರಾಶಿಗಳಿದೆ. ಅಂದ್ರೆ ಒಂದು ಸರ್ಕಲ್ ಅಲ್ಲಿ ಬಂದ್ಬಿಟ್ಟು 360 ಡಿಗ್ರಿ ಬರುತ್ತಲ್ಲ, ಸೊ 360 ಡಿಗ್ರಿಗಳನ್ನ ಒಂದೊಂದು ಮನೆಗೆ ಹಂಚಿದ್ದಾರೆ. ಅಂದ್ರೆ 12 ಭಾಗ ಮಾಡಿದ್ದಾರೆ. ಅಂದ್ರೆ ನಮ್ಮ ಋಷಿಮುನಿಗಳು 12 ಅವ್ರಿಗೆ ಕಣ್ಣಿಗೆ ಯಾವ್ಯಾವ ರೀತಿ ಆಕಾಶದಲ್ಲಿ ಅವ್ರಿಗೆ ಯಾವ್ಯಾವ ರೀತಿ ಕಣ್ಣಿಗೆ ಕಾಣಿಸುತ್ತೋ ಆ ಗ್ರಹಗಳ ಆಧಾರದ ಮೇಲೆ, ನಕ್ಷತ್ರ ಪುಂಜಗಳ ಆಧಾರದ ಮೇಲೆ ಅದನ್ನ ರಾಶಿಗಳನ್ನಾಗಿ ವಿಂಗಡಣೆ ಮಾಡಿ ಅದನ್ನ ಶಾಸ್ತ್ರದಲ್ಲಿ ವಿವರಿಸಿದ್ದಾರೆ. ಇಲ್ಲಿ ಮೇಷರಾಶಿ ಅಂತಂದ್ರೆ ಇದು ನಕ್ಷತ್ರಗಳ ಒಂದು ಬಂಚ್ ಅಂತ. ಅದರಲ್ಲಿ ಎಷ್ಟು ಗ್ರಹಗಳಿದೆ, ಎಷ್ಟು ನಕ್ಷತ್ರಗಳಿದೆ, ಅದು ಅನಂತ ಅನಂತವಾಗಿರುತ್ತೆ. ಮೇಜರ್ ಆಗಿ ಯಾವ್ದು ಕಾಣಿಸುತ್ತೋ ಅವರು ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈಗ ಮೇಷರಾಶಿ ಇದೆ. ಸೊ ಮೇಷರಾಶಿ ಇದು ಕ್ಲಾಕ್ ವೈಸ್ ಇದೆ. ಮೇಷ, ವೃಷಭ, ಇದು ಅವ್ರಿಗೆ ಮೇಷ ಅಂತಂದ್ರೆ ಇದು ಟಗರಿನ ರೀತಿ ಕಣ್ಣಿಗೆ ಕಾಣಿಸಿರೋದ್ರಿಂದ ಅವರು ಟಗರಿನ ಅಂದ್ರೆ ಮೇಷ ಅಂತ ಕೊಟ್ಟಿದ್ದಾರೆ. ವೃಷಭ ಅಂದ್ರೆ ಹಸುವಿನ ತಲೆ ಅಥವಾ ಎತ್ತಿನ ತಲೆ ರೀತಿ ಕೊಟ್ಟಿರೋದ್ರಿಂದ ಅದನ್ನ ವೃಷಭ ಅಂತ ಮಾಡಿದ್ದಾರೆ. ಇಲ್ಲಿ ಹುಡುಗ ಹುಡುಗಿ ಇರೋದ್ರಿಂದ ಇಲ್ಲಿ ಮಿಥುನ ಅಂತ ಕೊಟ್ಟಿದ್ದಾರೆ. ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ, ಈ ರೀತಿ 12 ರಾಶಿಗಳನ್ನಾಗಿ ಭಾಗ ಮಾಡಿದ್ದಾರೆ. ಇಲ್ಲಿ ಅಮಾಂತ ಮಾಸ ಮತ್ತೆ ಪೂರ್ಣಿಮಾ ಮಾಸ ಅಂತ ಬರುತ್ತೆ. ಇಲ್ಲಿ ಸುಮ್ನೆ ಇಲ್ಲಿ ಎಕ್ಸಾಮ್ ಕೊಟ್ಟಿದ್ದೀನಿ. ಇಲ್ಲಿ ನಾವು ಎಲ್ಲ ಮಾಡೋದು, ನಾವು ಚಂದ್ರಮಾನ ಯುಗಾದಿ ಆಚರಣೆ ಮಾಡೋದ್ರಿಂದ ನಮ್ದೆಲ್ಲ ಅಮಾವಾಸ್ಯೆಯಿಂದ ಅಮಾವಾಸ್ಯೆ ಆಗುತ್ತೆ. ನಾವು ಸೆಲೆಬ್ರೇಟ್ ಮಾಡೋದು ಕರ್ನಾಟಕದಲ್ಲಿ ಮತ್ತೆ ಆಂಧ್ರದಲ್ಲಿ. ಸೊ ಅಮಾವಾಸ್ಯೆಯಿಂದ ಅಮಾವಾಸ್ಯೆಯನ್ನ ನಾವು ಒಂದು ಮಾಸ ಅಂತ ಕನ್ಸಿಡರ್ ಮಾಡ್ತೀವಿ. ತಮಿಳಲ್ಲಿ ಬಂದ್ಬಿಟ್ಟು ತಮಿಳ್ನಾಡಲ್ಲಿ ಮಾತ್ರ ಇಲ್ಲಿ ಪೂರ್ಣಿಮಾ ಅಂತ ಮಾಸ ಅವರು ಮಾಡ್ತಾರೆ. ಅಂದ್ರೆ ಹುಣ್ಣಿಮೆಯಿಂದ ಹುಣ್ಣಿಮೆ ಅವರು ಆಚರಣೆ ಮಾಡ್ತಾರೆ. ಅದರಿಂದ ಅವರು ನಾವು ಯುಗಾದಿ ಹಬ್ಬ ಮಾಡಿ 15 ದಿವಸಕ್ಕೆ ಅವರು. ಇದು ನಕ್ಷತ್ರದ ಭಚಕ್ರ. ಮೇಷರಾಶಿಯಲ್ಲಿ ಬಂದ್ಬಿಟ್ಟು 3 ನಕ್ಷತ್ರಗಳು ಬರುತ್ತೆ.
ಅವರು ಹೊಸ ವರ್ಷ ಆರಂಭ ಮಾಡ್ತಾರೆ.
ಅಶ್ವಿನಿ, ಭರಣಿ ಮತ್ತೆ ಕೃತಿಕ 1ನೇ ಪಾದ. ಒಂದೊಂದು ನಕ್ಷತ್ರಕ್ಕೂ ಸಹ 4 4 ಪಾದಗಳು ಬರುತ್ತೆ. ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ, ಹೆಸರಿನ ರಾಶಿ ಮತ್ತೆ ಜನ್ಮ ನಕ್ಷತ್ರಗಳ ಬಗ್ಗೆ ವಿವರಣೆ ಕೊಡುವಾಗ ನಾನು ಹೇಳಿದ್ದೆ ನಾನು ನಿಮ್ಗೆ ಒಂದೊಂದು ರಾಶಿಯಲ್ಲಿ 4 4 ಪಾದ ಬರುತ್ತೆ ಅಂತ. ಇಲ್ಲಿ ಅಶ್ವಿನಿ ನಕ್ಷತ್ರ ಅಂದ್ರೆ ಇದು ಕುದುರೆ ಮುಖವನ್ನ ಹೋಲುತ್ತೆ. ನೋಡಿ, ಇದು ಕುದುರೆ ಮುಖ ಹೋಲುತ್ತೆ. ಇದು ಟ್ರಯಾಂಗಲ್ ಅಂದ್ರೆ ತ್ರಿಕೋನಾಕಾರ ಹೋಲುತ್ತೆ, ಅದಕ್ಕೆ ಭರಣಿ ಅಂತ ಕೊಟ್ಟಿದ್ದಾರೆ. ಇದು ಒಂದು ಆಯುಧದ ರೀತಿ ಕೊಡ್ತಾ ಇದೆ. ಸೊ ಇದು ಕೃತಿಕಾ ನಕ್ಷತ್ರ. ಇದು ರೋಹಿಣಿ ನಕ್ಷತ್ರ ಅಂದ್ರೆ ರಥದ ಆಕೃತಿ ತರದ ಕೊಟ್ಟಿದ್ದಾರೆ. ಮೃಗಶಿರ ಬಂದ್ಬಿಟ್ಟು ಹವಲಾಕೃತಿ, ಮೃಗದ ಮೃಗಶಿರ ಅಂದ್ರೆ ಒಂದು ಕೃಷ್ಣ ಮೃಗದ ಕೊಂಬು ಬರುತ್ತಲ್ಲ, ಆ ರೀತಿ ಮೃಗ ಅಂತ ಕೊಟ್ಟಿದ್ದಾರೆ. ಆರಿದ್ರ ಅಂತಂದ್ರೆ ಹವಲಾಕೃತಿ, ಸೊ ನೀಟಾಗಿ ಉರ್ದು ಮುಖ ಇರುತ್ತಲ್ಲ, ಸೊ ಆರ್ದ್ರ ಆ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಪುನರ್ವಸು ಅಂತ ಕೊಟ್ಟಿದ್ದಾರೆ, ಪುನರ್ವಸು ನಕ್ಷತ್ರ. ಈ ರೀತಿ ನಕ್ಷತ್ರಗಳು ಭಾಗ ಆಗ್ತಾ ಹೋಗಿದೆ. ಇಲ್ಲಿ ನಾನು ಇನ್ನ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಇಲ್ಲಿ ಅಶ್ವಿನಿ, ಭರಣಿ, ಕೃತಿಕ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಅಂತ ಒಟ್ಟು ಇಲ್ಲಿ 27 ನಕ್ಷತ್ರಗಳು ಬರುತ್ತೆ. ಇಲ್ಲಿ ನೋಡಿ 9 9 9 9 3 27 ನಕ್ಷತ್ರಗಳು. ಇಲ್ಲಿ 9 ಇದೆ, ಇಲ್ಲಿ 9 ಇದೆ, ಇಲ್ಲಿ 9 ಇದೆ, 9 ನಕ್ಷತ್ರಗಳು. ಇದು ಅಶ್ವಿನಿ ಮಖ ಮೂಲ, ಇದಕ್ಕೆ ಕೇತು ಅಧಿಪತ್ಯ ಹೊಂದಿರ್ತಾರೆ. ಶುಕ್ರನಿಗೆ ಭರಣಿ ಮತ್ತೆ ಪುಬ್ಬ ಪೂರ್ವಾಷಾಢ ನಕ್ಷತ್ರಗಳು, ಇದನ್ನ ಪೂಷ ಅಂತಾನು ಕರೀತಾರೆ. ಓಕೆನಾ? ಅದೇ ರೀತಿ ಸೂರ್ಯನಿಗೆ ಕೃತಿಕ, ಉತ್ತರ, ಉತ್ತರಾಷಾಢ, ಉತ್ತರ ಫಾಲ್ಗುಣಿ ಅಂತ ಕರೀತಾರೆ, ಇದಕ್ಕೆ ಪೂರ್ವ ಫಾಲ್ಗುಣಿ ಅಂತ ಕರೀತಾರೆ ಈ ನಕ್ಷತ್ರಗಳಿಗೆ. ಇಲ್ಲಿ ಚಂದ್ರ, ರೋಹಿಣಿ, ಹಸ್ತ, ಶ್ರವಣ. ಕುಜನಿಗೆ ಮೃಗಶಿರ, ಚಿತ್ತ, ಧನಿಷ್ಠ. ಈ ರೀತಿ 9 ಗ್ರಹಗಳಿಗೂ ಸಹ 9 ನಕ್ಷತ್ರಗಳು ಬರುತ್ತೆ. ಸೊ 9 3 20, ಒಂದೊಂದು ಗ್ರಹಕ್ಕೂ ಸಹ 3 3 ನಕ್ಷತ್ರಗಳು ಬರುತ್ತೆ, ಅಧಿಪತ್ಯ ಹೊಂದಿರುವಂತಹ ನಕ್ಷತ್ರಗಳು. ಇಲ್ಲಿ ದಶಾಭುಕ್ತಿ ಸಹ ಕೊಟ್ಟಿದ್ದೀನಿ, ಮತ್ತೆ ಮುಂದೆ ತಿಳಿಸ್ತೀನಿ ನಾನು ಯಾವ ರೀತಿ ಅಂತ. ಈ ಚಿತ್ರದಲ್ಲಿ ನೋಡಿ, ಇಲ್ಲಿ ಇಂಗ್ಲಿಷ್ ಅಲ್ಲಿ ಇದೆ, ಇಲ್ಲಿ ಕನ್ನಡದಲ್ಲೂ ಹಾಕಿದ್ದೀನಿ. ಮೇಷರಾಶಿಗೆ ಕುಜ ಮತ್ತೆ ಅಧಿಪತಿ, ಮೇಷ ಮತ್ತೆ ವೃಶ್ಚಿಕ ರಾಶಿಗೆ ಕುಜ ಅಧಿಪತಿ, ವೃಷಭ ರಾಶಿಗೆ ಮತ್ತೆ ತುಲಾ ರಾಶಿಗೆ ಶುಕ್ರ ಅಧಿಪತಿ, ಮಿಥುನ ರಾಶಿ ಮತ್ತು ಕನ್ಯಾ ರಾಶಿಗೆ ಬುಧ ಅಧಿಪತಿ, ಕರ್ಕಾಟಕ ರಾಶಿಗೆ ಚಂದ್ರ, ಸಿಂಹ ರಾಶಿಗೆ ರವಿ. ಇಲ್ಲಿ ಮೀನ ಮತ್ತೆ ಧನಸ್ಸುಗುನು ಗುರು ಅಧಿಪತಿ, ಮಕರ ಕುಂಭ ಇದಕ್ಕೆ ಶನಿ ಅಧಿಪತಿ ಹೊಂದಿರ್ತಾರೆ. ಇಲ್ಲಿ ಎಲ್ಲರಿಗೂ ಎರಡೆರಡು ಮನೆ ಕೊಟ್ಟಿದ್ದಾರೆ. ಇಲ್ಲಿ ರವಿ ಚಂದ್ರನಿಗೆ ಮಾತ್ರ ಒಂದೇ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಕನ್ಸಿಡರ್ ಮಾಡಿ, ಸಿಂಹ ರವಿ ಅಂತಂದ್ರೆ ರಾಜ, ಚಂದ್ರ ಅಂದ್ರೆ ರಾಣಿ, ರಾಜನ ಪಕ್ಕ ರಾಣಿ. ಎಲ್ಲೆಲ್ಲಿ ರವಿ ಉಚ್ಚನಾಗ್ಲಿ ಅಥವಾ ರವಿ ಎಲ್ಲೆಲ್ಲಿ ನಕ್ಷತ್ರಗಳಿರುತ್ತೋ ಅಲ್ಲೆಲ್ಲ ಪಕ್ಕದಲ್ಲಿ ಚಂದ್ರ ಬರ್ತಾನೆ. ಯಾಕಂದ್ರೆ ರಾಜ ಹೋದ್ ಕಡೆ ಎಲ್ಲ ರಾಣಿ ಇದ್ದೇ ಇರ್ತಾರಲ್ವಾ. ಇಲ್ಲಿ ಇದೊಂದು ಸಭಾ ಮಂಡಲ ಅಂತ ಅನ್ಕೊಂಡ್ರೆ ಇಲ್ಲಿ ತಂದೆ ತಾಯಿ, ಬುಧ ನನ್ ಮಗ, ಇಲ್ಲಿ ಶುಕ್ರ, ಇಲ್ಲಿ ಕುಜ ಅಂದ್ರೆ ಸೇನಾಧಿಪತಿ, ಇಲ್ಲಿ ಗುರು ಅಂದ್ರೆ ಮಂತ್ರಿ, ಶನಿ ಅಂದ್ರೆ ಸೇವಕ. ಇಲ್ಲಿ ಶುಕ್ರ ಅಂದ್ರೆ ಎರಡ್ ತರ ಬರುತ್ತೆ. ಇಲ್ಲಿ ನೃತ್ಯಗಾರ್ತಿ ಅಥವಾ ಶುಕ್ಲಾಚಾರ ಮಂತ್ರಿ ಅಂತ ಬರುತ್ತೆ. ಇಲ್ಲಿ ಎರಡ್ ತರನು ಬರುತ್ತೆ. ಸೊ ಆ ತರನೇ ಕನ್ಸಿಡರ್ ಮಾಡೋ, ಅಂದ್ರೆ ನೆನ್ಪಿಟ್ಕೊಳ್ಳಿ ಅಂತ ನಾನು ಈ ರೀತಿ ಹೇಳ್ತಾ ಇದ್ದೀನಿ. ಇದು ನೋಡಿ ಮೇಷರಾಶಿ. ಮೇಷರಾಶಿ ಬಂದ್ಬಿಟ್ಟು ಕುಜನ ರಾಶಿ. ಇದು ಮೊದಲ ರಾಶಿ ಯಾಕೆ ಕೊಟ್ರು? ಇಲ್ಲಿ ಅಶ್ವಿನಿ ನಕ್ಷತ್ರ ಮೊದಲ ರಾಶಿ ಆಗುತ್ತೆ. ಅಶ್ವಿನಿ ನಕ್ಷತ್ರ ಮೊದಲ ರಾಶಿ ಆದಾಗ ಇದು ಕೇತುವಿನ ನಕ್ಷತ್ರ. ಮೋಕ್ಷದಿಂದ ಮೋಕ್ಷ ಪಡ್ಕೊಂಡಿದ್ರೆ ಮತ್ತೆ ನಿಮಗೆ ಪುನರ್ಜನ್ಮ ಆಗೋದು ಅಲ್ವಾ? ಸೊ ಮೋಕ್ಷ ಪಡ್ಕೊಂಡಾದ್ಮೇಲೆ ಪುನರ್ಜನ್ಮ. ಇದು ಅಶ್ವಿನಿ ನಕ್ಷತ್ರ, ಇದು ಕೇತುವಿನ ನಕ್ಷತ್ರ ಕೊಟ್ಟಿದ್ದೀನಿ. ಕೇತುವಿನ ನಕ್ಷತ್ರ ಮೋಕ್ಷದಿಂದ ಆರಂಭ ಆಯ್ತು. ಇದು ಅಶ್ವಿನಿ ಕುಮಾರರಿಗೆ ಸಂಬಂಧಪಟ್ಟಂತ ನಕ್ಷತ್ರ. ಇದು ಭರಣಿ. ಭರಣಿ ಬಂದ್ಬಿಟ್ಟು ಇದು ಶುಕ್ರನ ನಕ್ಷತ್ರ, ಆದ್ರೆ ಇದಕ್ಕೆ ಅಧಿಪತಿ ಬಂದ್ಬಿಟ್ಟು ಯಮ ಆಗ್ತಾನೆ. ಅಶ್ವಿನಿ ನಕ್ಷತ್ರಕ್ಕೆ ಇವ್ರು ಬಂದ್ಬಿಟ್ಟು ಅಶ್ವಿನಿ ಕುಮಾರರಾಗ್ತಾರೆ.
ಇಲ್ಲಿ ಗುರು ಕುಜನಿಗೆ ಗುರು ಮಿತ್ರ, ಚಂದ್ರ ಮಿತ್ರ, ರವಿ ಮಿತ್ರ ಮತ್ತು ಉಚ್ಚ. ಇಲ್ಲಿ ಕುಜ ಬಂದ್ಬಿಟ್ಟು ಸೈನಿಕ. ಓಕೆ, ಇದನ್ನ ಮುಂದಿನ ಕ್ಲಾಸ್ಗಳಲ್ಲಿ ನಾನು ಡೆಪ್ತ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೇನೆ. ಸೊ ಎಷ್ಟು basic ಬೇಕೋ ಅಷ್ಟು basic ಅಂತ ಹೇಳ್ಕೊಡ್ತೇನೆ. ಇಲ್ಲಿ ರವಿ ಉಚ್ಚ, ರವಿ ಬಂದ್ಬಿಟ್ಟು ರಾಜ, ಇಲ್ಲಿ ಕುಜ ಬಂದ್ಬಿಟ್ಟು ಸೈನಿಕ. ಸೈನಿಕನ ಮೇಲೆ ರಾಜ ಬೈ ಡಿಫಾಲ್ಟ್ ಆಗಿ ಆಧಿಪತ್ಯ ಹೊಂದಿರ್ತಾನೆ, ಅಂದ್ರೆ ಒಳ್ಳೆಯ ಹಿಡಿತ ಹೊಂದಿರ್ತಾನೆ ಅವನ ಕ್ಷೇತ್ರದಲ್ಲಿ. ಅಂದ್ರೆ ಸೈನಿಕನಿದ್ದಾಗ್ಲೇನೆ ಅವನು ಯುದ್ಧ ಮಾಡಕ್ಕೆ ಸಾಧ್ಯ ಆಗುತ್ತಲ್ವಾ? ಸೊ ಅವಾಗ ಆ ರೀತಿ. ಸೊ ಇಲ್ಲಿ ಉಚ್ಚ. ಮತ್ತೆ ಸಮ ಬಂದ್ಬಿಟ್ಟು ಶುಕ್ರ ಮತ್ತೆ ಶನಿ ಭಗವಾನರು. ಇಲ್ಲಿ ಸಮ ಅಂತ ಕೊಟ್ಟಿದ್ದಾರೆ. ಶತ್ರು ಪರಮಶತ್ರು ಬಂದ್ಬಿಟ್ಟು ಇಲ್ಲಿ ಬುಧ, ಬುಧನಿಗೆ ಕುಜನಿಗೆ ಬಂದ್ಬಿಟ್ಟು ಶತ್ರು ಬುಧ. ಇಲ್ಲಿ ಒಬ್ಬೊಬ್ರಿಗೆ ಯಾಕೆ ಅಂತ ನೋಡೋಣ. ಇಲ್ಲಿ ಮಿತ್ರರು ಗುರು ಕೊಟ್ರು. ಈ ಯಾವುದೇ ಕೆಲಸಗಳನ್ನ ಮಾಡ್ಬೇಕಾದ್ರೆ ಗುರುಗಳು ಆಶೀರ್ವಾದ ಮಾಡಿ ಗೈಡೆನ್ಸ್ ಕೊಡ್ತಾರೆ. ಇಲ್ಲಿ ಗುರು ಸೇನಾಧಿಪತಿಗೆ ಮಿತ್ರ. ಚಂದ್ರ ಬಂದ್ಬಿಟ್ಟು ರಾಣಿ ಅಂತ ನಾದ್ರೂ ತಿಳ್ಕೊಳ್ಳಿ, ಜಸ್ಟ್ ಫಾರ್ ನೆನ್ಪಿಟ್ಕೊಳ್ಳೋದು ಕೇಳ್ತಾ ಇದೀನಿ. ಚಂದ್ರ ಅಂದ್ರೆ ರಾಣಿ, ರಾಜ. ಸೊ ರಾಜ ರಾಣಿಗೆ ಇವನು ಸೇನಾಧಿಪತಿ ಮಿತ್ರನಾಗಿರ್ಲೇಬೇಕು, ಇಲ್ಲ ಅಂದ್ರೆ ಶತ್ರು ಆಗ್ಬಿಡ್ತಾನೆ ಅಲ್ವಾ? ಅದಕ್ಕೋಸ್ಕರ ಇಲ್ಲಿ ರಾಜ ರಾಣಿಗೆ ಇವನು ಮಿತ್ರರಾಗಿರ್ತಾನೆ. ಇಲ್ಲಿ ಸೇವಕ ಅಂದ್ರೆ ಸೇನಾಧಿಪತಿಯ ಕೆಳಗಡೆ ಇರ್ತಾರೆ, ಸೇವಕ ಇರ್ತಾರೆ. ಯಾರು ಸೇವಕನಿಗೂ ಅವ್ರಿಗೆ ಆಗಲ್ಲ. ಶನಿ ಯಾವಾಗ ಕುಜ ತನ್ನ ಕಮಾಂಡ್ ಅನ್ನ ಪ್ರಯೋಗ ಮಾಡ್ತಾನೆ, ಅದು ಕೆಲಸ ಮಾಡ್ಲೇಬೇಕಂದ್ರೆ ಕೆಲವೊಂದು ಪದ ಪ್ರಯೋಗ ಅಥವಾ ಬಲ ಪ್ರಯೋಗ ಮಾಡ್ಬೇಕಾಗುತ್ತೆ, ಆವಾಗ ಅದಾಗಲ್ಲ. ಆಮೇಲೆ ಶನಿಗೆ ಒಂದು ಕಾಲು ಅಂಗಹೀನ ಅಂತ ಹೇಳ್ತಾರೆ, ಅವರು ನಡೆಯಕ್ಕಾಗೋದಿಲ್ಲ. ಈ ಕುಜ ಬಂದ್ಬಿಟ್ಟು ಅಗ್ನಿ ಗ್ರಹ, ಇವ್ರು ಬಂದ್ಬಿಟ್ಟು ತಮೋಗುಣ ಹೊಂದಿರೋಂಥವ್ರು, ಆಮೇಲೆ ನಡೆಯಕ್ಕಾಗಲ್ಲ, ಅವ್ರು ಶೀತ ಪ್ರವೃತ್ತಿ. ಇದು ಅಗ್ನಿ, ಅವರು ತಮೋಗುಣ ಒಂದು ಮತ್ತೆ ಶೀತ ಪ್ರವೃತ್ತಿ ಹೊಂದಿರೋಂಥ ಇದು ಅಲ್ಲಿಗಲ್ಗೂ ಮ್ಯಾಚ್ ಆಗಲ್ಲ, ಎಲ್ಲದಕ್ಕೂ ರಿವರ್ಸ್ ಇರೋದ್ರಿಂದ ಇಲ್ಲಿ ಶನಿ ಭಗವಾನ್ ನೀಚನಾಗ್ತಾರೆ. ಇನ್ನೊಂದು ಕಥೆನೂ ಗೊತ್ತಿರ್ಬೇಕು ನಿಮ್ಗೆ, ರವಿ ಯಾಕೆ ಉಚ್ಚ ಅಂತ ಒಂದು ಚಿಕ್ಕ ಸ್ಟೋರಿ. ಇಲ್ಲಿ ಸೂರ್ಯದೇವನಿಗೆ ಬಂದ್ಬಿಟ್ಟು ಹೆಂಡತಿಯರು ಸಂಧ್ಯಾ, ಛಾಯಾ, ಉಷಾ, ಪ್ರತ್ಯುಷ. ಸಂಧ್ಯಾ ಇವರಿಗೆ ಮಕ್ಕಳು ಬಂದ್ಬಿಟ್ಟು ವಯಸ್ಸುತ ಮನು, ಯಮ ಮತ್ತು ಯಮುನೆ. ಇವರು ಸೂರ್ಯನ ತಾಪ ತಾಳಲಾಗದೆ ಬಿಟ್ಟು ಛಾಯಾದೇವಿಯನ್ನ ಪ್ರತಿರೂಪ ಮಾಡ್ಬಿಟ್ಟು ಹೊರಟೋಗ್ಬಿಡ್ತಾರೆ. ಅವಾಗ ಛಾಯಾದೇವಿಗೆ ಹುಟ್ಟೋದು ಶನಿ ಭಗವಾನರು, ತಪತಿ ಮತ್ತೆ ಸಾವರ್ಣಿಮನು. ಇಲ್ಲಿ ಏನಾಗುತ್ತೆ, ಮುಂದೊಂದ್ ದಿವಸ ಇವ್ರಿಗೆ ಭೇದ ಭಾವ ಮಾಡ್ತಿರ್ತಾರೆ, ಅದನ್ನ ಸೂರ್ಯ ತಡೀತಾರೆ. ಅದರಿಂದ ಗೊತ್ತಾಗುತ್ತೆ ಸಂಧ್ಯಾದೇವಿ ಮಾರುವೇಷದಲ್ಲಿ ಬೇರೆ ಎಲ್ಲ ಹೋಗ್ಬಿಡ್ತಾರೆ ಅಂತ. ಅದನ್ನ ವಿಶ್ವಕರ್ಮ ಅವರಿಂದ ತಿಳ್ಕೊಂಡಂತಹ ಸೂರ್ಯದೇವ ಇವನು ಕುದುರೆಯ ಅಂದ್ರೆ ಅಶ್ವರೂಪದಲ್ಲಿ ಹೋಗ್ಬಿಟ್ಟು ಸಂಧ್ಯಾದೇವಿನ ಸೇರ್ತಾನೆ. ಅಂದ್ರೆ ಸಂಧ್ಯಾದೇವಿ ಸಹ ಅಶ್ವರೂಪದಲ್ಲಿ ಹೋಗ್ಬಿಟ್ಟು ವಿವರಿಸ್ತಾ ಇರ್ತಾರೆ. ಅವಾಗ ಹುಟ್ಟುವಂತ ಅವರೇ ಇವರು ಅಶ್ವಿನಿ ಕುಮಾರರು. ಅಶ್ವಿನಿ ಕುಮಾರರು ಸಹ ರವಿಯ ಪುತ್ರರು, ಯಮನು ಸಹ ರವಿಯ ಪುತ್ರ, ಯಮುನ ಸಹ ರವಿಯ ಪುತ್ರಿ. ಇಲ್ಲಿ ಇವರು ಬಂದ್ಬಿಟ್ಟು ಮಲತಾಯಿ ಮಕ್ಕಳಾಗ್ಬಿಡ್ತಾರೆ. ಶನಿ ಭಗವಾನ್ಗೆ ಬಂದ್ಬಿಟ್ಟು ಇವ್ರು ಮೂರು ಜನ ಮಲತಾಯಿ ಮಕ್ಕಳಾಗ್ಬಿಡ್ತಾರೆ. ಆದ್ದರಿಂದ ಅಶ್ವಿನಿ ನಕ್ಷತ್ರಕ್ಕೆ ಅಧಿದೇವತೆ ಬಂದ್ಬಿಟ್ಟು ಅಶ್ವಿನಿ ಕುಮಾರರೇ ಆಗ್ತಾರೆ, ಭರಣಿ ನಕ್ಷತ್ರಕ್ಕೆ ಯಮ ಆಗ್ತಾರೆ, ಕೃತಿಕಾ ನಕ್ಷತ್ರಕ್ಕೆ ಮತ್ತೆ ರವಿಯೇ ಆಗ್ತಾನೆ, ಆಧಿಪತ್ಯ ಹೊಂದಿರ್ತಾನೆ. ಇಲ್ಲಿ ಮೂರು ರಾಶಿಗಳು ಸಹ ರವಿಯ ಆಧಿಪತ್ಯವನ್ನ ಸೂಚಿಸುತ್ತೆ. ಅದರಿಂದ ಈ ನಕ್ಷತ್ರಗಳಲ್ಲಿ ರವಿಗೆ ಬಲ ಜಾಸ್ತಿ ಇರುತ್ತೆ, ಅಂದ್ರೆ ಉಚ್ಚನಾಗ್ತಾನೆ. ಆಮೇಲೆ ಅದೇ ಶನಿ ಬಂದ್ಬಿಟ್ಟು ಮಲತಾಯಿ ಮಕ್ಕಳಾಗಿರೋದ್ರಿಂದ ಅಲ್ಲಿ ಭೇದ ಭಾವ ಬಂದೇ ಬರುತ್ತಲ್ವಾ, ಆದ್ದರಿಂದ ಇಲ್ಲಿ ಶನಿ ಭಗವಾನ್ ನೀಚನಾಗ್ತಾರೆ. ಇದು ವೃಷಭ ರಾಶಿ, ಇದು ಶುಕ್ರನ ಸ್ವಕ್ಷೇತ್ರ, ಇದು ಸ್ಥಿರ ಸ್ವಭಾವವುಳ್ಳದ್ದು, ಪೃಥ್ವಿ ತತ್ವ, ಸಮರಾಶಿ, ಸ್ತ್ರೀ ಗುಣ, ರಜಗುಣ. ದಿಕ್ಕು ಬಂದ್ಬಿಟ್ಟು ದಕ್ಷಿಣ ದಿಕ್ಕು. ಇದು ಪ್ರಬಲ ಬಂದ್ಬಿಟ್ಟು ರಾತ್ರಿ ವೇಳೆ ತೋರಿಸು. ಇಲ್ಲಿ ಮಿತ್ರರು ಬಂದ್ಬಿಟ್ಟು ಬುಧ ಮತ್ತೆ ಶನಿ. ಶುಕ್ರನಿಗೆ ಮಿತ್ರರು ಬಂದ್ಬಿಟ್ಟು ಬುಧ ಮತ್ತೆ ಶನಿ. ಸಮ ಬಂದ್ಬಿಟ್ಟು ಗುರು ಮತ್ತೆ ಕುಜ. ಶತ್ರುಗಳು ರವಿ ಮತ್ತೆ ಚಂದ್ರ. ಈ ರಾಶಿಯಲ್ಲಿ ಇಲ್ಲಿ ಶಾಸ್ತ್ರದ ಪ್ರಕಾರ, ಇಲ್ಲಿ ಭೃಗುನಂದಿನಾಡಿ ಅಥವಾ ಶಾಸ್ತ್ರದ ಪ್ರಕಾರ ಶುಕ್ರ ಬಂದ್ಬಿಟ್ಟು ಹೆಂಡತಿ ಕಳತಕಾರಕ, ಚಂದ್ರ ಬಂದ್ಬಿಟ್ಟು ತಾಯಿ. ತಾಯಿ ಮನೆಯಲ್ಲಿ ಪ್ರಬಲವಾಗಿರ್ತಾಳೆ, ಅಂದ್ರೆ ಅಧಿಕಾರ ಸ್ವಭಾವಗಳಾಗಿರ್ತಾಳೆ. ಅಂದ್ರೆ ಸೊಸೆಯ ಮೇಲೆ, ಶುಕ್ರ ಅಂದ್ರೆ ಹೆಂಡತಿ ಅಲ್ವಾ, ಹೆಂಡತಿ ಅಂದ್ರೆ ಹೆಂಡತಿ ಮೇಲೆ ತಾಯಿ ಪ್ರಬಲ ಹಿಡಿತವನ್ನು ಹೊಂದಿರ್ತಾಳೆ. ಅಲ್ಲಿ ಅದಕ್ಕೆ ಇಲ್ಲಿ ಚಂದ್ರ ಉಚ್ಚ. ಮತ್ತೆ ಕುಟುಂಬ ಭಾವ ಅಂತ ಹೇಳ್ತೀವಿ ನಮ್ಮ ಪರಾಶರ ಪ್ರಕಾರ. ಇದು ಕುಟುಂಬ ಭಾವ, ಇದು ತನುಭಾವ. ಇದು ಕುಟುಂಬ ಭಾವದಲ್ಲಿ ಬಂದ್ಬಿಟ್ಟು ಶುಕ್ರನಿಗೆ ಕಾರಕತ್ವ, ಶುಕ್ರ ಅಂದ್ರೆ ದುಡ್ಡು, ಸೊ ಅವನಿಗೆ ಆ ಕ್ಷೇತ್ರ ಕೊಟ್ಟಿದ್ದಾರೆ. ಅದನ್ನ ಉಚ್ಚನಾಗಿರೋದ್ರಿಂದ ಅವನಿಗೆ ಇವನು ಚಂದ್ರ ಬಂದ್ಬಿಟ್ಟು ನಾಲ್ಕನೇ ಮನೆ ಅಧಿಪತಿ ಆಗ್ತಾನೆ, ಅಂದ್ರೆ ಕಟಕಾಧಿಪತಿ. ಅವನು ಎರಡನೇ ಮನೆಯಲ್ಲಿ ಉಚ್ಚ ಆಗ್ತಾನೆ, ಅಂದ್ರೆ ದುಡ್ಡಿನ ಹಿಡಿತ ಅವನು ಹೊಂದಿರ್ಬೇಕಂತ ಬಯಸ್ತಾನೆ ಚಂದ್ರ. ಅದರಿಂದ ಇಲ್ಲಿ ಈ ಕಾರಕತ್ವಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೂಲ ತ್ರಿಕೋನ ಬಂದ್ಬಿಟ್ಟು ಇವ್ರಿಗೆ ಚಂದ್ರನಿಗೂ ಇದೆ. ಸೊ ಮೂಲ ತ್ರಿಕೋನ 3 ಡಿಗ್ರಿ 30 ನಿಮಿಷದವರೆಗೂ ಸೇಮ್ ಇಲ್ಲಿನೇ ಅವ್ರಿಗೇನೆ ಇದೆ. ನೆಕ್ಸ್ಟ್ ಇದು ಮಿಥುನ ರಾಶಿ. ಮಿಥುನ ರಾಶಿಯ ಅಧಿಪತಿ ಬಂದ್ಬಿಟ್ಟು ಬುಧ. ಇದು ಸಂಪೂರ್ಣ ಅವನದೇ ಇದು ಇದೆ. ಇಲ್ಲಿ ಯಾರು ಉಚ್ಚ ಯಾರು ಇಲ್ಲ, ನೀಚನು ಯಾರು ಇಲ್ಲ. ಇದು ದ್ವಿಸ್ವಭಾವ ರಾಶಿ, ಇದರಲ್ಲಿ ಡ್ಯುಯಾಲಿಟಿ ಬರುತ್ತೆ. ಇಲ್ಲಿ ವಾಯುತತ್ವ, ವಿಷಮ ರಾಶಿ, ಪುರುಷ ರಾಶಿ, ತಮಸ್ ಗುಣ ಹೊಂದಿದೆ. ದಿಕ್ಕು ಬಂದ್ಬಿಟ್ಟು ಪಶ್ಚಿಮ, ಇದು ರಾತ್ರಿ ತೋರಿಸುತ್ತೆ. ಇದು ದ್ವಿಪಾದ ಜೀವ. ಇದು ಏನಂದ್ರೆ ಇದು ಮುಂದೆ ಕ್ಲಾಸ್ಗಳಲ್ಲಿ ಮಾಡ್ಬೇಕಾದ್ರೆ ನಾನು ಇದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ಮಿತ್ರರು ಬಂದ್ಬಿಟ್ಟು ರವಿ ಮತ್ತೆ ಶುಕ್ರ. ಸೊ ಬುಧನಿಗೆ ಬಂದ್ಬಿಟ್ಟು ರವಿ ಶುಕ್ರ ಮಿತ್ರರು. ಕುಜ ಗುರು ಶನಿ ಸಮ, ಚಂದ್ರ ಬಂದ್ಬಿಟ್ಟು ಶತ್ರು. ಇದಕ್ಕೆ ನಿಮ್ಗೆ ಗುರು ಮತ್ತೆ ತಾರಾದೇವಿಯ ಕತೆ ಗೊತ್ತಿರುತ್ತೆ. ಸೊ ತಾರಾದೇವಿಯ ದೇಹನ ಇವನು ಆಪರಿಸ್ಕೊಂಡು ಹೋಗಿ ಅದಕ್ಕೆ ಹುಟ್ಟೋ ಸಂತಾನ ಬಂದ್ಬಿಟ್ಟು ಬುಧ ಆಗ್ಬಿಡ್ತಾನೆ. ಆದ್ರೆ ಅಪದಿಂದ ಹುಟ್ಟಿರೋದ್ರಿಂದ ಚಂದ್ರನೇ ಇದಕ್ಕೆಲ್ಲ ಕಾರಣ ಅಂತ ಅಂದ್ಬಿಟ್ಟು ಶಾಸ್ತ್ರಗಳಲ್ಲಿ ಚಂದ್ರನನ್ನ ಇವನು ಶತ್ರುವಾಗಿ ನೋಡ್ತಿರ್ತಾನೆ. ಆದ್ರೆ ಚಂದ್ರನಿಗೆ ಬುಧ ಮಿತ್ರನೇ. ಕರ್ಕಾಟಕ ರಾಶಿಯಲ್ಲಿ ಚಂದ್ರನಿಗೆ ಬಂದ್ಬಿಟ್ಟು ಬುಧ ಮಿತ್ರನೇ ಆಗ್ತಾನೆ.
ಸವನ್ ರಾಶಿಯಲ್ಲಿ. ಇಲ್ಲಿ ಕರ್ಕಾಟಕ ರಾಶಿ, ನಾಲ್ಕನೇ ರಾಶಿ ಬಂದ್ಬಿಟ್ಟು ಕರ್ಕಾಟಕ ರಾಶಿ. ಇದು ಚರ ರಾಶಿ, ಜಲತತ್ವ, ಸಮರಾಶಿ, ಸ್ತ್ರೀ ಗುಣಗಳುವಂಥದ್ದು, ಸಾತ್ವಿಕ, ಉತ್ತರ ದಿಕ್ಕು. ಇಲ್ಲೇನಂದ್ರೆ ಇಲ್ಲಿ ಚಂದ್ರ ಸ್ವಕ್ಷೇತ್ರ 30 ಡಿಗ್ರಿವರೆಗೂ. ಇಲ್ಲಿ ಮಿತ್ರರು ಬಂದ್ಬಿಟ್ಟು ರವಿ ಮತ್ತೆ ಬುಧ. ಇಲ್ಲಿ ಸಮ ಬಂದ್ಬಿಟ್ಟು ಶುಕ್ರ, ಶನಿ, ಕುಜ. ಇಲ್ಲಿ ಕುಜ ನೀಚನಾಗ್ಬಿಡ್ತಾನೆ, ಇಲ್ಲಿ ಕುಜ ನೀಚನಾಗ್ಬಿಡ್ತಾನೆ. ಇಲ್ಲಿ ಗುರು ಉಚ್ಚನಾಗ್ತಾನೆ. ಇಲ್ಲಿ ಕುಜ ಏನಕ್ಕೆ ನೀಚನಾಗ್ತಾನೆ ಅಂದ್ರೆ ಇದು ಮಾತೃ ಪ್ರೇಮ ಸೂಚಿಸುವಂತ ರಾಶಿ. ಯಾವುದು? ಕರ್ಕಾಟಕ ರಾಶಿ ಬಂದ್ಬಿಟ್ಟು ಮಾತೃ ಪ್ರೇಮವನ್ನು ಸೂಚಿಸುವಂತ ರಾಶಿ. ಅಂದ್ರೆ ಕೇರಿಂಗ್ ಇರೋಂಥದ್ದು, ಕೇರಿಂಗ್ ನರ್ಚರಿಂಗ್ ಅಂತಾರಲ್ಲ ಅದು. ಇಲ್ಲಿ ಕುಜ ಬಂದ್ಬಿಟ್ಟು is like police and military man ಅಂತ ಹೇಳ್ತೀವಿ. ಇವನೇನ್ ಮಾಡ್ತಾನೆ, ಮಗುಗೆ ಊಟ ತಿನ್ನಿಸ್ಬೇಕಂತಂದ್ರೆ ಪ್ರೀತಿಯಿಂದ ನೋಡ್ಬೇಕಾಗುತ್ತೆ, ಪ್ರೀತಿಯಿಂದ ಆರೈಕೆ ಮಾಡ್ಬೇಕಾಗುತ್ತೆ. ಆದ್ರೆ ಕುಜನಿಗೆ ಆಗೋದಿಲ್ಲ. ಕುಜನಿಗೆ ಅವನ ಸ್ವಭಾವನೇ ಸ್ವಲ್ಪ ಆತರ ಸ್ವಭಾವ ಮತ್ತು ಕೋಪದಿಂದ ಅಗ್ನಿತತ್ವದ ಇದಾಗಿರೋದ್ರಿಂದ ಇಲ್ಲಿ ಅವನಿಗೆ ಅಷ್ಟೊಂದು ಪೇಷನ್ಸ್ ಇಂದ ನೋಡ್ಕೊಳ್ಳೋಕೆ ಆಗೋದಿಲ್ಲ ಅವನಿಗೆ. ಅದರಿಂದ ಇವನಿಗೆ ಭಾವನೆಗಳನ್ನ ಅಲ್ಲಿ ವ್ಯಕ್ತಪಡಿಸಕ್ ಆಗಲ್ಲ ಅವನು. ಅಂದ್ರೆ ಒಬ್ಬ ಪೊಲೀಸ್ ವ್ಯಕ್ತಿ ಬಂದ್ಬಿಟ್ಟು ಸರ್ ನಿಧಾನಕ್ಕೆ ಮೃದುವಾಗಿ ಮಾತಾಡಿದ್ರೆ ಯಾರು ಕೇಳಲ್ಲ, ಅವನು ರಫ್ ಆಗಿನೇ ಮಾತಾಡಿದಾಗ್ಲೇನೆ ಎಲ್ಲರೂ ಕೇಳೋದು. ಸೊ ಅದೇ ರೀತಿ ಇಲ್ಲಿ ಕುಜ ನೀಚನಾಗ್ತಾನೆ. ಗುರು ಉಚ್ಚ. ಯಾವುದೇ ವ್ಯಕ್ತಿಗೆ ತಾಯಿ ಮೊದಲು ಪಾಠ ಗುರು ಆಗಿರ್ತಾರೆ. ಇಲ್ಲಿ ಗುರು ಯಾವ ರೀತಿ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ಗೈಡೆನ್ಸ್ ಮಾಡದೆ ಮೊದಲು ತಾಯಿ ಆಗ್ತಾಳೆ. ಅದರಿಂದ ಇಲ್ಲಿ ಗುರುವಿನ ತತ್ವ ಅಲ್ಲಿ ತಾಯಿಗೆ ಇದ್ದೇ ಬಿಡುತ್ತೆ. ಮಗುನ ಹೆಂಗೆ ಬೆಳೆಸ್ಬೇಕು ಅನ್ನೋದು ಗುಣ ಅವಳಲ್ಲಿ ಇರುತ್ತೆ. ಅದರಿಂದ ಇಲ್ಲಿ ಗುರುವಿಗೆ ಉಚ್ಚ ಸ್ಥಾನ ಇದೆ. ಶತ್ರುಗಳು ಚಂದ್ರನಿಗೆ ಯಾರೂ ಇಲ್ಲ. ಇದೇ ರೀತಿ ಮುಂದುವರಿಯುತ್ತೆ ಈ ಎಕ್ಸ್ಪ್ಲನೇಷನ್. ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ ಅನ್ನ. ನಿಮ್ಗೆ ಯಾವ ರೀತಿ ಅನಿಸ್ತಾ ಇದೆ ಅದನ್ನ ಕಮೆಂಟ್ ಅಲ್ಲಿ ಬರೆದು ನಮಗೆ ತಿಳಿಸಿ.